ಅವರು soujanya ಕೇಸಿನ ಬಗ್ಗೆ ಯಾವ ರೀತಿ ಸ್ಟಡಿ, ಸಣ್ಣ ಚಿಕ್ಕ ಮಕ್ಕಳಿದ್ರು ಕೂಡ ಅವ್ರಿಗೆ ಅರ್ಥ ಆಗ್ತೈತಿ ಸ್ನೇಹಿತರೆ. ಈ ರೀತಿಯಾಗಿ ಒಂದು ವಿಷಯವನ್ನ ಸಂಗ್ರಹ ಮಾಡಿ ಸೋಷಿಯಲ್ ಆ ಫೀಲ್ಡ್ನಾಗ ಅದಿನಲ್ಲಪ್ಪ ಅಂತ ಒಂದು ಖುಷಿ ಐತಿ ಸ್ನೇಹಿತರೆ. ನಾನು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಒಬ್ಬ ಮುಸ್ಲಿಂ ಅದಾನ, ಹಿಂದೂ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾನೆ, ಕೇಳಿ ಒಂದಂತರೂ ವಿಡಿಯೋ ಮಾಡೋದನ್ನ ಹುಚ್ಚಿಗೆ ಚಿಡದನಂತ ಮಾಡಿದ್ದೇನೆ. ಒಬ್ರು ಚಪ್ರಿಗಳು ಇರ್ತಾರಲ್ಲ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ, ಅವ್ರು ಏನ್ ಮಾತಾಡಿದಾರೆ ಅನ್ನೋದು ನಾನೆಲ್ಲ ಪ್ರತಿಯೊಂದು ನೋಡಿದ್ದೀನಿ. ಅತ್ಯಾಚಾರದ ಬಗ್ಗೆ ಮಾತಾಡಿದ್ರೆ ಇವರು ಅವ್ರ ವ್ಯೂಸ್ ಹೋಗ್ಯದ, ಅವ್ರು ಸಬ್ಸ್ಕ್ರೈಬ್ ಆಗೈತಿ, ಇಷ್ಟು ಜಲ್ದಿ ಆತು, ಹಂಗಾತು ಹಿಂಗಾತು, ಥೋ ಇವನು ಅವನ ಆ ಜಾತಿ ಈ ಜಾತಿ ಆ ಜಾತಿನಿಲ್ಲ ಸ್ನೇಹಿತರೆ. ಜಗತ್ತಿನಾಗಿರೋ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು ಸ್ನೇಹಿತರೆ. ಗೌಡ್ ಗದ್ಲ ನೀವೆಲ್ಲ ನೋಡಿದಿರಿ, ಎಲ್ಲ ಕೇಳಿ ವಿಡಿಯೋ ನೋಡಿದವರು ಪ್ರತಿಯೊಬ್ಬರು ಕೂಡ justice for soujanya ಅಂತೇಳಿ ಕಾಮೆಂಟ್. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವಿಡಿಯೋ ಮಾಡ್ಲಾರ ಕೆಲವೊಂದಷ್ಟು ದಿನಗಳಾಯ್ತು ಅನ್ಕೋತೀನಿ ಮನೆಯಲ್ಲಿ ಕುಂತ್ಕೊಂಡು. ಯಾಕಂತಂದ್ರೆ ಇವಾಗ ಲಾಗ್ ಮಾಡ್ತಾಯಿದ್ದೀನಿ, ಅದಕ್ಕೆ ಮಾಡೋಕ್ಕಾಗಿದ್ದಿಲ್ಲ. ಬಟ್ ಇವತ್ತು ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ Sameer MD ಅವರು soujanya ಕೇಸಿನ ಬಗ್ಗೆ ಯಾವ ರೀತಿ ಸ್ಟಡಿ ಮಾಡಿ, ಯಾವ ರೀತಿಯಾಗಿ ಅಧ್ಯಯನ ಮಾಡಿ, ಪ್ರತಿಯೊಂದು ಮಾಹಿತಿಯನ್ನು ಇಂಚು ಇಂಚು ಆಗಿ ಕಲೆಕ್ಟ್ ಮಾಡಿ ಹೊರಗೆ ತಂದಿದ್ದಾರೆ. 39 ನಿಮಿಷದ ವಿಡಿಯೋ ನೋಡಿದ್ವಿ ಅಂತಂದ್ರೆ ನಮಗೇನಾಗ್ತೈತಿ ಅಂತಂದ್ರೆ, ಯಾವುದೋ ಹಾರರ್ ಮೂವಿ ನೋಡ್ತಾ ಇದ್ದೀವಿ. ಅದ್ರೊಳಗೆ ಒಂದೊಂದು ಮಾಹಿತಿಯನ್ನು ಯಾವ ರೀತಿ ಹೇಳಿದಾರಪ್ಪ ಅಂತಂದ್ರೆ ಅದ್ಭುತವಾಗಿ ಹೇಳಿದ್ದಾರೆ. ಇಂಚು ಇಂಚು ಬಿಡದೆ ಆದಂಥ ಘಟನೆಯನ್ನು ಸೋಷಿಯಲ್ ಮೀಡಿಯಾದ ಮೂಲಕ ಹೊರಗೆ ತಂದಿದಾರಲ್ಲ, ಒಂದು ಅದ್ಭುತ ಅದು ಸ್ನೇಹಿತರೆ. ನಾನಂತೂ ಆ ವಿಡಿಯೋ ನೋಡುವಾಗ ನನಗಂತೂ ಮೈ ರೋಮಾಂಚನ ಆಗಿತ್ತು. ಈಗ ಕೆಲವೊಬ್ರು ಹೆಂಗೆ ಮಾಡ್ತಾರಂತಂದ್ರೆ, ಲಾಸ್ಟ್ ನಮ್ಗೆ 1 ನಿಮಿಷ ಅಥವಾ 30 ಸೆಕೆಂಡ್ ಅಷ್ಟೇ ವಿಡಿಯೋ ಇರ್ಬೇಕು. ಈಗ ಲಾಂಗ್ ವಿಡಿಯೋ ಇದ್ರೆ ಯಾರೂ ನೋಡಂಗಿಲ್ಲ, ಜಸ್ಟ್ ಸ್ವೀಪ್ ಮಾಡಿಬಿಡ್ತಾರೆ ಜಾಸ್ತಿ, ಏನು ಗೊಟ್ಟಾಳೆ ಹೇಳ್ತಾನಪ್ಪ ಇವ ಅಂತ ಹೇಳ್ಕೇಸಿ. ಆದ್ರೆ Sameer MD ಮಾಡಿರುವಂಥ 39 ನಿಮಿಷದ ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಅದು ಕೇಸ್ ಯಾವ ರೀತಿ ಐತಿ ಅನ್ನೋದು ಆ ವಿಡಿಯೋ ನೋಡಿದ್ರಲ್ಲ ನಿಮಗೆಲ್ಲ ಗೊತ್ತಾಗಿರ್ತೈತಿ ಸ್ನೇಹಿತರೆ. ಈಗ 1 ಕೋಟಿ ಚಿಲ್ಲರ ವ್ಯೂಸ್ ಹೋಗೈತಿ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೋಡಿರ್ಬೋದು ನೀವು ಕೂಡ. ಪ್ರತಿಯೊಬ್ಬರು ಮನೆ ಮನೆಗೂ ಹೋಗಿ ಆ ವಿಡಿಯೋ ತಲುಪೈತಿ ಸ್ನೇಹಿತರೆ. ಯಾರ್ಯಾರಿಗೆ ಏನೂ ಗೊತ್ತಿದ್ದಿಲ್ಲ ಎಲ್ಲರಿಗೂ ಗೊತ್ತಾಗೈತಿ ಸ್ನೇಹಿತರೆ. ಅದ್ರೊಳಗ Sameer MD ಅವರು ಹೇಳಿರುವಂಥ ರೀತಿ ಸಣ್ಣ ಚಿಕ್ಕ ಮಕ್ಕಳಿದ್ರು ಕೂಡ ಅವ್ರಿಗೆ ಅರ್ಥ ಆಗ್ತೈತಿ ಸ್ನೇಹಿತರೆ. ಆ ರೀತಿಯಾಗಿ ಸ್ಪಷ್ಟವಾಗಿ ಪ್ರತಿಯೊಂದು ಮಾಹಿತಿಯನ್ನ ಮೆಲುಕು ಹಾಕ್ತಾ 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 ಹೋದ್ರೆ ನಾವು ಮೈ ಎಲ್ಲ ನನಗೆ ಒಂಥರ ರೋಮಾಂಚನ ಆಯ್ತು. ಈ ತರ dharmasthala ದಲ್ಲಿ ಈ ತರ ಘಟನೆಗಳು ನಡೆದಾವ ಅಂತ ಹೇಳ್ಕೇಸಿ ನಾನು ಕೂಡ ಮೊದಲು ಕೇಳಿದ್ದೆ, ಆದ್ರೆ ಈ ತರ ಅಲ್ಲೊಂದು ಘಟನೆ ಆಗಿದೆ ಹಂಗೆ. ಬಟ್ ಆ ಒಂದು ಘಟನೆಯಿಂದ 4-5 ಘಟನೆಗಳು ಸಿಕ್ಕು ಸ್ನೇಹಿತರೆ. ಒಂದೊಂದು ಒಂದೊಂದು ವಿಚಿತ್ರ ವಿಚಿತ್ರ ಘಟನೆಗಳಾದವು ಸ್ನೇಹಿತರೆ. ನೀವೆಲ್ಲ ನೋಡಿರ್ತೀರ ಅನ್ಕೋತೀನಿ ಆ ವಿಡಿಯೋ. ಆ ವಿಡಿಯೋ ನೋಡಿದ ಮೇಲೆ ನನಗಂತೂ ತುಂಬ ಖುಷಿ ಆಯ್ತು ಸ್ನೇಹಿತರೆ. ಒಬ್ಬ ವಿಡಿಯೋ ಕ್ರಿಯೇಟರ್, ಒಬ್ಬ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಈ ರೀತಿಯಾಗಿ ಒಂದು ವಿಷಯವನ್ನ ಸಂಗ್ರಹ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನಪ್ಪ ಅಂತಂದ್ರೆ ಅವನ ಧೈರ್ಯವನ್ನು ನಾವು ಮೆಚ್ಚಲೇಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನೇನು ಮಾಡಿದ್ನಪ್ಪ ಅಂತಂದ್ರೆ ಅವ್ರ ಸಪೋರ್ಟ್ಗೋಸ್ಕರ ನಾನು ಕೂಡ ಒಂದು ವಿಡಿಯೋ ಮಾಡಿ ನನ್ನಿಂದ ಒಂದು ಏನೋ ಒಂದು ಸ್ವಲ್ಪ ಅಲ್ಪ ಅದ್ರಾಗ ಒಂದು ಚೂರು ಚಿಕ್ಕ ಒಂದು ಅಣು ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿಂದಾನೇ ನನ್ನ ಚಿಕ್ಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಅವರು ಮಾಡಿರೋ ವಿಡಿಯೋ ನೋಡಿ ನನಗೆಲ್ಲ ಮೈಯೆಲ್ಲ ಜುಮ್ ಅಂತ ಹೋಗ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ವಿಡಿಯೋ ಮಾಡಿ ನಾನು ಕೂಡ ಅವ್ರಿಗೆ ಧನ್ಯವಾದವನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕೂಡ Sameer MD ಅವರ ಹಿಂದೆ ಬೆನ್ನಿಂದೆ ಇರ್ತೇವೆ, ನಮ್ಮ ಸಪೋರ್ಟ್ ಕೂಡ ಇದ್ದೇ ಇರ್ತೈತಿ. ಒಬ್ಬೊಬ್ಬ ಕ್ರಿಯೇಟರ್ದು ಕೂಡ ಸಪೋರ್ಟ್ ಇದ್ದೇ ಇರ್ತೈತಿ. ನಾನಂತೂ ನೋಡಿದ ಮಟ್ಟಿಗೆ ಈಗ 5-6 ದಿನಗಳಿಂದ ಪ್ರತಿಯೊಬ್ಬ ಕ್ರಿಯೇಟರ್ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ Sameer MD ಅವ್ರಿಗೆ. ನಾನು ನೋಡಿದ ಮಟ್ಟಿಗೆ ನನಗೊಂಥರ ಖುಷಿ ಆಯ್ತು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ನಾನು ಒಬ್ಬ ಯೂಟ್ಯೂಬರ್ ಅದೀನಿ, ನಾನು ಒಬ್ಬ ಕ್ರಿಯೇಟರ್ ಅದೀನಿ, ಆ ಫೀಲ್ಡ್ನಾಗ ಅದೀನಲ್ಲಪ್ಪ ಅಂತ ಒಂದು ಖುಷಿ ಐತಿ ಸ್ನೇಹಿತರೆ. ನಾನು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಒಬ್ಬ ಕ್ರಿಯೇಟರ್ ಇದ್ದೀನಿ, ನಾನೊಬ್ಬ ಸಣ್ಣ ಯೂಟ್ಯೂಬರ್ ಅದೀನಿ ಅಂತೇಳಿ ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ಆದರೆ ಈ ವಿಡಿಯೋ ಮಾಡಿದ್ರಿಂದ ಕೆಲವೊಬ್ರು ಏನಾಗ್ತಾ ಇದೆ ಅಂದ್ರೆ ಸ್ನೇಹಿತರೆ, ಒಬ್ಬ ಮುಸ್ಲಿಂ ಅದಾನ, ಹಿಂದೂ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾನ, ಹಂಗೆ ಹಿಂಗೆ ಹಿಂಗೆ, ಅಯ್ಯಪ್ಪೋ 1 2 3 ನನಗೆ ಕೇಳಿ ಕೇಳಿ ಒಬ್ಬಂದಂತರೂ ವಿಡಿಯೋ ಮಾಡಿದ ಹುಚ್ಚಿಗೆ ಚಿಡದ ಅಂತ ಮಾಡಿದ್ದೇನೆ. ಆ ರೀತಿಯಾಗಿ ವಿಡಿಯೋ ಮಾಡಿದ್ದಾನೆ ಸ್ನೇಹಿತರೆ. ನಾನು ಮೊದಲಿಂದಾನು ಕೂಡ Sameer MD ಅವರ ವಿಡಿಯೋನ ನೋಡ್ಕೊಂತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಅವರು ಯಾವುದೇ ವಿಡಿಯೋ ಮಾಡಿದ್ರು ಕೂಡ ಅಚ್ಚುಕಟ್ಟಾಗಿ ಅಗದಿ ಮಸ್ತ್ ಮಾಡಿರ್ತಾರೆ ಸ್ನೇಹಿತರೆ. 2 ಚಾನಲ್ ಅದಾವ ಸ್ನೇಹಿತರೆ ಅವ್ರದ್ದು. ಒಂದು Sameer MD ಅಂತೇಳಿ ಒಂದು ಚಾನಲ್ ಐತಿ. ಈಗ ಎರಡನೇ ಚಾನಲ್ ಏನೈತಪ್ಪ ಅಂತಂದ್ರೆ ಇದು Sameer MD ಅಂತೇಳಿ ಒಂದು ಚಾನಲ್ ಐತಿ ಸ್ನೇಹಿತರೆ. ಇವು ಬರೇ ಒಂದ್ ಚಾನಲ್ದಾಗ ನೋಡಿ ವಿಡಿಯೋಗಳನ್ನು ನೋಡಿ ಅವ್ರ ಬಗ್ಗೆ ಮಾತಾಡೋರು ನೋಡಿದೀನಿ. ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಹೆಂಗ ಏನು ಅಂತೆಲ್ಲ ತಿಳ್ಕೊಂಡು ಮಾತಾಡೋದವ್ರು ನೋಡಿನಿ ಸ್ನೇಹಿತರೆ. ಕೆಲವೊಬ್ರು ಚಪ್ರಿಗಳು ಇರ್ತಾರಲ್ಲ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ, ಅವ್ರು ಏನ್ ಮಾತಾಡಿದಾರೆ ಅನ್ನೋದು ನಾನೆಲ್ಲ ಪ್ರತಿಯೊಂದು ನೋಡಿದೀನಿ. 100ಕ್ಕೆ 100 ಯಾರೂ ಇರಂಗಿಲ್ಲ ಸ್ನೇಹಿತರೆ. ನಮ್ಮಂಥವ್ರಿಗೆ ಅದು ಮೋಟಿವೇಶನ್ ಸಿಗ್ತೈತಿ ಸ್ನೇಹಿತರೆ. ಕ್ರಿಯೇಟರ್ಸ್ಗಳು ಪ್ರತಿಯೊಬ್ಬರು ಕೂಡ ಎಷ್ಟು ಸಪೋರ್ಟ್ ಮಾಡ್ತಾ ಇದಾರೆ ಅಂತಂದ್ರೆ Sameer MD ಅವ್ರಿಗೆ ತುಂಬಾ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ. ಕೆಲವೊಬ್ರಿಗೆ ಏನಾಗೈತಪ್ಪ ಅಂತಂದ್ರ ಅವ್ರು ವಿಡಿಯೋ ಮಾಡಿದಾರಲ್ಲ, ಆ ರೀತಿಯಾಗಿ ವಿಡಿಯೋ ಮಾಡಿದಾರ. ನೆಕ್ಸ್ಟ್ ಏನಾಗೈತಪ್ಪ ಅಂತಂದ್ರೆ ವಿಡಿಯೋ ವ್ಯೂಸ್ ಆಗೈತಿ, ಚಾನಲ್ ಸಬ್ಸ್ಕ್ರೈಬ್ ಆಗೈತಿ, ಅದ್ರ ಚಿಂತೆ ಹತ್ಬಿಟ್ಟೈತೆ ಸ್ನೇಹಿತರೆ. ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ ಸ್ನೇಹಿತರೆ. ಮಹಿಳೆ ಬಗ್ಗೆ ಅತ್ಯಾಚಾರದ ಬಗ್ಗೆ ಮಾತಾಡಿದ್ರೆ ಇವರು ಅವ್ರ ವ್ಯೂಸ್ ಹೋಗ್ಯದ, ಅವ್ರು ಸಬ್ಸ್ಕ್ರೈಬ್ ಆಗೈತಿ, ಇಷ್ಟು ಜಲ್ದಿ ಆತು, ಹಂಗಾತು ಹಿಂಗಾತು, ಥೋ ಇವನು ಅವನ ಮನುಷ್ಯೋತ್ತರ ಅನ್ನೋದು ಆಗಲ್ಗೈತಿ ಸ್ನೇಹಿತರೆ.
ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಏನೇ ಇರಲಿ, ಒಬ್ಬ ಮಹಿಳೆಯ ಬಗ್ಗೆ, ಅತ್ಯಾಚಾರವಾದಂಥ ಮಹಿಳೆಯ ಬಗ್ಗೆ ಮಾತಾಡ್ತಾ ಇದಾರೆ ಅಂತಂದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು ಸ್ನೇಹಿತರೆ. ಯಾಕಂತಂದ್ರೆ ದನಗಳಲ್ಲ, ದನಕ್ಕೂ ಒಂದೊಂದು ರೀತಿಯಾಗಿ ಮನುಷ್ಯತ್ವ ಇರ್ತದೆ. ಆದ್ರೆ ಕೆಲವೊಬ್ಬರು ಮನುಷ್ಯರಿಗೆ ಮನುಷ್ಯತ್ವ ಇರಂಗಿಲ್ಲ ಸ್ನೇಹಿತರೆ. ನಮ್ಗೆ ಜಾತಿ ಧರ್ಮ ಏನೂ ಮುಖ್ಯ ಅಲ್ಲ ಸ್ನೇಹಿತರೆ. ಒಬ್ಬ ಮಹಿಳೆಗೆ ನ್ಯಾಯ ದೊರಕೋದು ಏನೈತಿ ಅದು ನಮ್ಗೆ ಇಂಪಾರ್ಟೆಂಟ್ ಆಗ್ತೈತಿ ಸ್ನೇಹಿತರೆ. ಆ ಜಾತಿ ಈ ಜಾತಿ ಆ ಜಾತಿನಿಲ್ಲ ಸ್ನೇಹಿತರೆ. ಜಗತ್ತಿನಾಗಿರೋ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು ಸ್ನೇಹಿತರೆ. ಅದು ಬಿಟ್ಟು ಬೇರೆ ಯಾವ ಜಾತಿಗಳು ಇಲ್ಲ. ಈಗ ಕೆಲವೊಬ್ರು ಯೂಟ್ಯೂಬರ್ಸ್ಗಳು ಅದಾರ ಅಂತಂದ್ರ ಅವರು ಯಾವುದೂ ಏನೂ ಲೆಕ್ಕಕ್ಕೆ ಹಿಡಿಯಂಗಿಲ್ಲ ಸ್ನೇಹಿತರೆ. ಜಾತಿ ಧರ್ಮ ಹಂಗೆ ಹಂಗ ಹಿಂಗೆ ಯಾವೂ ಇಲ್ಲ ಸ್ನೇಹಿತರೆ. ಎಲ್ಲ ಧರ್ಮಗಳನ್ನು ಪ್ರೀತಿಸ್ತಾರ, ಎಲ್ಲ ಧರ್ಮಗಳನ್ನು ಎತ್ತಿಡ್ತಾರ, ಎಲ್ಲ ರೀತಿಯಾಗಿ ಇರ್ತಾರ ಸ್ನೇಹಿತರೆ. ಬಟ್ ಕೆಲವೊಬ್ರು ಏನದಾರ, ನಂದು ಈ ಧರ್ಮ ನಂದು ಆ ಧರ್ಮ ಹಿಂಗ ಹಂಗ ಅಂತ ಹೇಳಿ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನಾನು ಕೂಡ ಮಾತಾಡಬೇಕು ಮಾತಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಇವತ್ತು ಮಾತಾಡೋದಾಯ್ತು. ಯಾಕಂಪ ಅಂತಂದ್ರೆ ಕೆಲವೊಬ್ರು ನೋಡಿದ್ದೀನಿ ಸ್ನೇಹಿತರೆ, ಅದ್ಭುತವಾಗಿ Sameer MD ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರಾಗ ಕೂಡ ನಮ್ದು ಒಂದು ಚಿಕ್ಕ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಆದಷ್ಟು ಬೇಗ Soujanya ಒಂದು ನ್ಯಾಯ ದೊರಕಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ದೇವರು ಯಾವತ್ತೂ ಕಣ್ಣು ಮುಚ್ಕೊಂಡಿರಲ್ಲ ಸ್ನೇಹಿತರೆ, ಓಪನ್ ಮಾಡೇ ಮಾಡ್ತಾನೆ ಒಂದಲ್ಲ ಒಂದಿನ. ನಿಮಗೆಲ್ಲ ಗೊತ್ತಾಗಿರ್ಬೋದು. ಈಗ ಈ ಎಷ್ಟು ದಿನ ನಡೀತೈತೆ ಸ್ನೇಹಿತರೆ ಅನ್ಯಾಯ, ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು ಸ್ನೇಹಿತರೆ. ಗೌಡ್ ಗದ್ದಲ ನೀವೆಲ್ಲ ನೋಡಿದಿರಿ, ಎಲ್ಲ ಕೇಳಿದಿರಿ, ಎಲ್ಲಾನು ಮಾಡಿದಿರಿ. ಇವಾಗ ಸ್ನೇಹಿತರೆ, ವಿಡಿಯೋ ನೋಡಿದವರು ಪ್ರತಿಯೊಬ್ಬರು ಕೂಡ justice for soujanya ಅಂತೇಳಿ ಕಾಮೆಂಟ್ ಹಾಕಿ ಸ್ನೇಹಿತರೆ. ಆ ಹೆಣ್ಮಗಳಿಗೆ ನ್ಯಾಯ ದೊರಕಲಿ ಅಂತ ಹೇಳಿ ಕೇಸಿ justice for soujanya ಅಂತ ಹಾಕಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.